ಇಲ್ಲಿ ಸೇರಿದಂತಹ ಜನಸಂದಣಿ ನೋಡಿದರೆ ತುಂಬಾ ಆಶ್ಚರ್ಯ ಆಗ್ತದೆ. ಸಾಹಿತ್ಯ ಕಾರ್ಯಕ್ರಮಕ್ಕೆ ಇಷ್ಟೊಂದು ಜನ ಸೇರೋದು ಒಂದು ಅಪರೂಪದ ಸಂಗತಿ. ಇವತ್ತು ಸಾಹಿತ್ಯ ಮತ್ತು ಸಂಸ್ಕೃತಿಯ ಸಂಬಂಧ ಸಮಾಜಕ್ಕೆ ದೊರೆತರೆ ಅದೊಂದು ವಿಶಿಷ್ಟವಾದಂಥ ಪರಿಣಾಮವನ್ನು ಉಂಟು ಮಾಡ್ತದೆ. ಗುರುಚರಣದಲ್ಲಿ ಪ್ರಣಾಮಗಳು. ಬಹಳ ಹೊತ್ತಾಗಿದೆ. ನಾನು ಹೇಳಬೇಕಾದ ಎಲ್ಲವನ್ನೂ ಮಾನ್ಯ ಸಚಿವರು ಚೆಲುವರಾಯ ಸ್ವಾಮಿಯವರು ಹೇಳಿದ್ದಾರೆ. ಹಾಗಾಗಿ ನಾನು ಮತ್ತೆ ಹೇಳಬೇಕಾದ ಅಗತ್ಯ ಇಲ್ಲ. ಈ ಸಮ್ಮೇಳನ ಮಂಡ್ಯದ ಸ್ವಾಗತ ಸಮಿತಿ ಮತ್ತು ಇಲ್ಲಿಯ ಬಂಧುಗಳ ಶ್ರಮದಿಂದಾಗಿ ಅತ್ಯಂತ ಸುಗಮವಾಗಿ ನಡೆದಿದೆ ಎನ್ನುವಂತಹದ್ದು ಒಂದು ಸಮಾಧಾನದ ಸಂಗತಿ. ಇದಕ್ಕಾಗಿ ನಾನು ಸ್ವಾಗತ ಸಮಿತಿಯ ಅಧ್ಯಕ್ಷರಾದ ಚೆಲುವರಾಯಸ್ವಾಮಿಯವರು ಮತ್ತು ಅವರಿಗೆ ಕೈ ಜೋಡಿಸಿದಂಥ ಎಲ್ಲ ಮತ್ತೆ ತಾಲೂಕಿನ ಮಂಡ್ಯ ಜಿಲ್ಲೆಯ ಎಲ್ಲ ತಾಲೂಕಿನ ಬಂಧುಗಳಿಗೂ ಕೂಡ ನಾನು ಕೃತಜ್ಞತೆ ಅರ್ಪಿಸ್ತೇನೆ. ಇವತ್ತು ಈ ಸಮಾರೋಪ ಭಾಷಣವನ್ನ ನನಗೆ ತುಂಬಾ ಆತ್ಮೀಯರಾಗಿರ್ತಕ್ಕಂಥ ಸನ್ಮಾನ್ಯ CPK ಅವರು ಮಾಡಿರುವುದು ನನಗೆ ತುಂಬಾ ಸಂತೋಷ ಉಂಟು ಮಾಡಿದೆ. ಆದರೆ ನನಗೆ ವ್ಯಸನ ಅಂದ್ರೆ ವಯಸ್ಸಿನಲ್ಲಿ ನನಗಿಂತ ಕಿರಿಯರಾದರೂ ನನಗಿಂತ ಹೆಚ್ಚು ಹಣ್ಣಾಗಿರು. ಏನೇ ಇರಲಿ ಅಂತ ಅವರು ಸಮ್ಮೇಳನ ಅಧ್ಯಕ್ಷರಾಗಿದ್ದವರು. ಅವರು ಇವತ್ತು ಸಮಾರೋಪ ಮಾಡಿರೋದು ಅತ್ಯಂತ ಸೂಕ್ತ ಆಗಿದೆ ಅಂತ. ಇವತ್ತಿನ ಸಮಾರಂಭಕ್ಕೆ ನಮ್ಮ ಕೇಂದ್ರ ಸಚಿವರಾದ ಮಾನ್ಯ ಕುಮಾರಸ್ವಾಮಿಯವರು ಮತ್ತು ನಮ್ಮ ವಿಧಾನ ಪರಿಷತ್ ಮಾನ್ಯ ಅಧ್ಯಕ್ಷರಾದಂಥ ಬಸವರಾಜ ಹೊರಟ್ಟಿಯವರು ಇಬ್ಬರು ಬಂದಿರೋದು ನನಗೆ ತುಂಬಾ ಸಂತೋಷ. ನಾನು ಮಾನ್ಯ ಕುಮಾರಸ್ವಾಮಿಯವರನ್ನ ಜ್ಞಾಪಿಸಿಕೊಳ್ಳೋದು ಒಂದು ವಿಶೇಷ ಅಂದರೆ, ವಿಧಾನಸೌಧದ ಮುಂದೆ ಇವತ್ತಿನ ಸರ್ಕಾರ ಬಸವಣ್ಣ ಸಾಂಸ್ಕೃತಿಕ ನಾಯಕ ಅಂತ ಏನು ಕರೆದಿದ್ದಾರೆ, ಘೋಷಣೆ ಮಾಡಿದ್ದಾರೆ. ಆ ಬಸವಣ್ಣನ ಜಯಂತಿಯನ್ನ ಕರ್ನಾಟಕದ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ವಿಧಾನಸೌಧದ ಮುಂದೆ ಆಚರಿಸಿದವರು ನಮ್ಮ ಕುಮಾರಸ್ವಾಮಿಯವರು, ಆಗ ಮುಖ್ಯಮಂತ್ರಿಗಳಾಗಿ. ಹಾಗೆ ಈಗಿನ ಮುಖ್ಯಮಂತ್ರಿಗಳು ಬಸವಣ್ಣ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ್ದಾರೆ. ಅವರಿಬ್ಬರಿಗೂ ನಾನು ಕೃತಜ್ಞತೆಯನ್ನ ಅರ್ಪಿಸ್ತೇನೆ.
ಇನ್ನು ಹೆಚ್ಚೇನು ಹೇಳಬೇಕಾದ್ದೇನಿಲ್ಲ. ನಾನು ತುಂಬ ಸಂತೋಷಪಟ್ಟಿದ್ದೇನೆ. ಮತ್ತು ಈ ಸಾಮಾನ್ಯವಾಗಿ ಇಂಥ ಸಮ್ಮೇಳನಗಳಲ್ಲಿ ಬಹಳ ಮುಖ್ಯವಾದ್ದು ಮತ್ತು ಊಟ ವಸತಿ ಬಗ್ಗೆ ಒಂದಷ್ಟು ದೂರುಗಳು ಬರ್ತದೆ. ಆದರೆ ಇಲ್ಲಿ ಅಂಥ ದೂರುಗಳು ಇಲ್ಲದೇನೆ ಕಾರ್ಯಕ್ರಮ ನಡೆದಿರೋದು ಒಂದು ಸಮಾಧಾನದ ಸಂಗತಿ. ಇಲ್ಲಿ ಸೇರಿದಂತಹ ಜನಸಂದಣಿ ನೋಡಿದರೆ ತುಂಬಾ ಆಶ್ಚರ್ಯ ಆಗ್ತದೆ. ಸಾಹಿತ್ಯ ಕಾರ್ಯಕ್ರಮಕ್ಕೆ ಇಷ್ಟೊಂದು ಜನ ಸೇರೋದು ಒಂದು ಅಪರೂಪದ ಸಂಗತಿ. ಹೆಚ್ಚು ಹೆಚ್ಚು ಜನ ಸೇರೋದು ಒಂದು ಒಳ್ಳೆಯ ಲಕ್ಷಣ ಅಂತ ನಾನು ತಿಳ್ಕೊಂಡಿದ್ದೆ. ಇವತ್ತು ಸಾಹಿತ್ಯ ಮತ್ತು ಸಂಸ್ಕೃತಿಯ ಸಂಬಂಧ ಸಮಾಜಕ್ಕೆ ದೊರೆತರೆ ಅದೊಂದು ವಿಶಿಷ್ಟವಾದಂಥ ಪರಿಣಾಮವನ್ನು ಉಂಟು ಮಾಡ್ತದೆ. ಅದನ್ನ ಎಲ್ಲರೂ ಕೂಡ ಗಮನಿಸಬೇಕು ಅಂತ ಹೇಳಿ ಇನ್ನೊಂದು ಸಂದರ್ಭದಲ್ಲಿ ಯಾವಾಗಲಾದ್ರೂ ನಿಮ್ಮೊಡನೆ ಮಾತಾಡ್ತೇನೆ. ಬಹಳ ಹೊತ್ತಾಗಿದೆ, ಇನ್ನೂ ಕೂಡ ಕಾರ್ಯಕ್ರಮಗಳು ಬಹಳ ಇದೆ, ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ. ವಿಶೇಷವಾಗಿ ಕನ್ನಡ ಸಾಹಿತ್ಯ ಪರಿಷತ್ತು ಅದರ ಅಧ್ಯಕ್ಷರಾದಂಥ ನಾಡೋಜ ಮಹೇಶ್ ಜೋಶಿಯವರು ಮತ್ತು ಕಾರ್ಯಸಮಿತಿಯಲ್ಲಿರ್ತಕ್ಕಂಥ ಎಲ್ಲ ಜಿಲ್ಲಾ ಅಧ್ಯಕ್ಷರು ನನ್ನ ಬಗ್ಗೆ ಅಭಿಮಾನವಿಟ್ಟು ನನ್ನನ್ನು ಸಮ್ಮೇಳನದ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಕ್ಕಾಗಿ ಅವರಿಗೆ ನಾನು ಕೃತಜ್ಞತೆಯನ್ನು ಅರ್ಪಿಸ್ತೇನೆ. ಇಲ್ಲಿ ನಮ್ಮ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ನಾಯಕರು ಮತ್ತು ಮುನ್ಸಿಪಲ್ ಕಮಿಷನರ್ ಆಗಿರ್ತಕ್ಕಂತಹ ಪಂಪಶ್ರೀಯವರು ಮತ್ತೆ ಜೊತೆಗೆ ಪೊಲೀಸ್ನವರು. ನಾನು ಪೊಲೀಸ್ನವರು ವರ್ಷದಲ್ಲಿ ಇದ್ದೆ 3 ದಿವಸ. ಅಷ್ಟು ಚೆನ್ನಾಗಿ ಅವರು ನನ್ನನ್ನು ನೋಡಿಕೊಂಡ್ರು. ಇದಕ್ಕಾಗಿ ನಿಮ್ಮ ಪ್ರೀತಿ ವಿಶ್ವಾಸಕ್ಕಾಗಿ ನಾನು ಮತ್ತೊಮ್ಮೆ ನಿಮಗೆ ಕೃತಜ್ಞತೆ ಅರ್ಪಿಸ್ತೇನೆ. ಶರಣಾರ್ಥಿ.